ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಐವತ್ತೈದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿನ್ನ ಮೇಲೆ ಪ್ರೀತಿ ಇಲ್ಲದೆ ಹೋಗಿರ್ತಾ ಇದ್ದಿದ್ರೆ ನಾನು ನಿನ್ನ ಜೊತೆ ಸಂಸಾರ ಶುರು ಮಾಡ್ತಾ ಇರಲಿಲ್ಲ. ಬಹುಶಃ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಅಗ್ನಿಕುಂಡದ ಸುತ್ತ ಸಪ್ತಪದಿ ತುಳಿಬೇಕಾದ್ರೇನೆ ನಿನ್ನ ಮೇಲಿದ್ದ ದ್ವೇಷ ಕೋಪ ಎಲ್ಲನೂ ಆ ಬೆಂಕಿಯಲ್ಲಿ ಬೂದಿಯಾಗೋಯ್ತು ಅನಿಸುತ್ತೆ. ಆದರೆ ಅದನ್ನು ನಾನು ಗಮನಿಸಲಿಲ್ಲ. ನನ್ನಲ್ಲಿ ಆದ ಬದಲಾವಣೆಯನ್ನು ಕಂಡು ಹಿಡಿಯೋದ್ರಲ್ಲಿ ನಾನು ಸೋತೆ. ಆದರೆ ನಿನ್ನ ಪ್ರೀತಿನ ಕಳ್ಕೊಳ್ಳೋದ್ರಲ್ಲಿ ನಾನು ಯಾವತ್ತೂ ಸೋಲಲ್ಲ, ಸೋಲೋದಕ್ಕೆ ಇಷ್ಟನೂ ಪಡೋದಿಲ್ಲ. ನಮ್ಮಿಬ್ಬರ ನಡುವೆ ಎಲ್ಲನೂ ಮುಗಿದಿದೆ. ಈಗ ನಿನ್ನನ್ನು ನಡುನೀರಲ್ಲಿ ಕೈ ಬಿಡೋದಕ್ಕೆ ನಾನು ತಯಾರಿಲ್ಲ. ಯಾಕಂದರೆ ನೀನು ನನ್ನ ಹೆಂಡತಿ, ನಿನಗೆ ನಾನೇ ಅಭಿರಾಮ, ನನಗೆ ನೀನೇ ಅಭಿಸಾರಿಕೆ, ನನ್ನ ಜೀವನದ ಒಲವಿನ ಅಭಿಸಾರಿಕೆ. ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ನಾನು ಕಳ್ಕೊಂಡಿರೋದನ್ನೆಲ್ಲ ಮತ್ತೆ ಮರಳಿ ಪಡ್ಕೊಂಡೆ. ಬರಡಾಗಿದ್ದ ನನ್ನ ಜೀವನದಲ್ಲಿ ಒಲವಿನ ಅಭಿಸಾರಿಕೆಯನ್ನು ತಂದು ಸುರಿದವಳು ನೀನು. ನಿನ್ನ ಪ್ರೀ ನಿನ್ನ ಪ್ರೀತಿ ಮುಂದೆ ನನ್ನ ಕೋಪತಾಪ ಎಲ್ಲನೂ ಅಳಿಸಿ ಹೋಯಿತು. ನನಗೆ ನೀನು ಬೇಕು. I love you Samruddhi ಎಂದು ಅವಳ ಭಾವಚಿತ್ರವನ್ನು ಎದೆಗೆ ಅಪ್ಪಿಕೊಂಡು ಹೇಳಿದವನ ಮನದಲ್ಲಿ ಕಡಲಿನಷ್ಟು ಪ್ರೀತಿ ತುಂಬಿತ್ತು. ವಿಶಾಲವಾದ ಕಾಫಿ ಡೇಯ ಕುರ್ಚಿಯ ಮೇಲೆ ಕೂತವಳ ಮುಖದಲ್ಲಿ ಗಾಬರಿಯ ಜೊತೆ ತುಸು ಹಿಂಜರಿಕೆಯೂ ಬೆರೆತಿದೆ. ನಿಮಿಷಕ್ಕೊಮ್ಮೆ ಕಣ್ಣುಗಳು ಕೈಗೆ ಕಟ್ಟಿಕೊಂಡಿದ್ದ ವಾಚ್ನ ಮೇಲೆ ಹೋಗುತ್ತಿದೆ. ಎಕ್ಸ್ಕ್ಯೂಸ್ ಮಿ ಮೇಡಮ್, ಏನಾದರೂ ಬೇಕಿತ್ತಾ? ಅವಳ ಮುಂದೆ ಹಾಜರಾದ ವೇಟರ್ ವಿನಮ್ರತೆಯಿಂದ ಕೇಳಿದನು. ಅವನ ಧ್ವನಿ ಕಿವಿಗೆ ಬಿದ್ದೊಡನೆ ತನ್ನ ಯೋಚನೆ ಲಹರಿಯಿಂದ ವಾಸ್ತವಕ್ಕೆ ಮರಳಿದವಳು, ನೋ thanks, ಸದ್ಯಕ್ಕೆ ನನಗೇನು ಬೇಡ. ಒಬ್ಬರು ಮುಖ್ಯವಾಗಿ ಇರೋರನ್ನ ಭೇಟಿ ಮಾಡಬೇಕಿತ್ತು, ಅವರಿಗಾಗಿ ವೇಟ್ ಮಾಡ್ತಾ ಇದ್ದೀನಿ ಎಂದಳು ತಡವರಿಸುತ್ತಲೇ. ಹಿಂದೆಂದೂ ಈ ರೀತಿ ಕಾಫಿ ಡೇಗೆ ಒಬ್ಬಂಟಿಯಾಗಿ ಬಂದವಳಲ್ಲ. ಅದೇಕೋ ಅವಳಿಗೆ ಅಲ್ಲಿಯ ಪರಿಸರ ವಾತಾವರಣ ಉಸಿರುಗಟ್ಟುವ ಹಾಗೆ ಮಾಡಿತ್ತು. ತುಸು ಹೊತ್ತಿನ ನಂತರ ಎಕ್ಸ್ಕ್ಯೂಸ್ ಮಿ ಮೇಡಮ್ ಎಂಬ ಗಡಸು ಧ್ವನಿ ಅವಳ ಹಿಂದಿನಿಂದಲೇ ಕಿವಿಗೆ ಬಿದ್ದಿತ್ತು. ತಕ್ಷಣ ಹಿಂದಿರುಗಿ ನೋಡಿದಳು. ಸುಮಾರು ಮೂವತ್ತಾರು ಮೂವತ್ತೆಂಟರ ಆಸುಪಾಸಿನ ತರುಣ. ಟ್ರಿಮ್ ಮಾಡಿದ ಗಡ್ಡ, ನೀಟಾಗಿ ತೀಡಿದ ಕ್ರಾಪು, ಗೋಧಿ ಬಣ್ಣದ ಸಾಧಾರಣ ಮೈಕಟ್ಟು, ಕಟ್ಟುಮಸ್ತಾದ ಆಳು. ಹೆಚ್ಚು ಕಡಿಮೆ ವಿಕ್ರಮ್ನನ್ನೇ ಹೋಲುತ್ತಿತ್ತು ಅವನ ಮುಖದ ಚರ್ಯೆ. Hello Miss Samruddhi Bharadwaj, oh sorry, Mister and Missus Vikram Devasya ಎಂದು ಅನುಮಾನಿಸುತ್ತಲೇ ಕೇಳಿದನು ಆತ. ಎಸ್ ಎಂದಷ್ಟೇ ನುಡಿದ ಅವಳಿಗೆ ಗಂಟಲಿಂದ ಬೇರೆ ಮಾತು ಹೊರಡುತ್ತಿಲ್ಲ. ಇದೇ ಮೊದಲನೇ ಬಾರಿಗೆ ಅವನನ್ನು ನೇರವಾಗಿ ಭೇಟಿ ಮಾಡುತ್ತಿರುವಳಲ್ಲವೇ? Hi, I am Manikanth, nice to meet you, take your seat ಎಂದು ಕೈಕುಲುಕಿ ತನ್ನ ಪರಿಚಯ ಹೇಳಿ ಅವಳನ್ನು ಕೂರಲು ಸೂಚಿಸಿದನು.
ಅದೇ ಗತ್ತು ಗಾಂಭೀರ್ಯದಿಂದ. ಅವನ ಸೂಚನೆಯಂತೆ ಅವನು ತೋರಿಸಿದ ಕುರ್ಚಿಯಲ್ಲಿ ಸರಿಸಮವಾಗಿ ಕೂತವಳಿಗೆ ಹೇಗೆ ಮಾತು ಶುರು ಮಾಡಬೇಕೋ ತೋಚುತ್ತಿಲ್ಲ. ಕಾಫಿ ಕುಡಿತೀರಾ ಎಂದು ಕೇಳಿದವನು ಅವಳು ತನ್ನ ಉತ್ತರ ಹೇಳುವ ಮೊದಲೇ ವೇಟರ್ನನ್ನ ಬಳಿಗೆ ಕರೆದವನು ಟೂ ಕಪ್ ಕಾಫಿ ಎಂದನು. ಅದಕ್ಕೆ ಅವಳೇನು ವಿರೋಧಿಸಲೂ ಇಲ್ಲ, ಪ್ರತಿಕ್ರಿಯಿಸಲೂ ಇಲ್ಲ. ಕ್ಷಣ ಮಾತ್ರದಲ್ಲಿ ಅವರಿಬ್ಬರ ಮುಂದೆ ಹಬೆಯಾಡುವ ಕಾಫಿ ಕೂತಿತ್ತು. ಕಾಫಿ ತೆಗೊಳ್ಳಿ ಎಂದವನು ಅವನ ಮುಂದೆ ಕಾಫಿ ಕಪ್ ತಳ್ಳಿದನು. ಅಂಜುತ್ತಲೇ ಕಾಫಿ ಕಪ್ ಕೈಗೆತ್ತಿಕೊಂಡಳು. ಹೇಗೆ ಮಾತು ಶುರು ಮಾಡಬೇಕೆಂದೇ ಅವಳಿಗೆ ತಿಳಿಯುತ್ತಿಲ್ಲ. ನನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ, ಕಾಫಿ ಹೀಡುತ್ತಲೇ ಹೇಳಿದನು. ಅವನ ಮಾತಿನ ಧಾಟಿಯಿಂದಲೇ ಅವಳಿಗೆ ತಿಳಿದಿತ್ತು ಅವನೆಷ್ಟು ಕಟ್ಟುನಿಟ್ಟಿನ ಮನುಷ್ಯನೆಂದು. ಅತ್ತೆ ನಿಮ್ಮ ಬಗ್ಗೆ ಹೇಳಿದ್ರು ಎಂದು ತಡವರಿಸುತ್ತಲೇ ಹೇಳಿದಳು. ಹ್ಞೂ ಗೊತ್ತು, ಅವರು ಹೇಳಿ ಕೇಳಿಸಿದ್ದಕ್ಕೇನೆ ನಾನು ನಿಮ್ಮನ್ನು ಮೀಟ್ ಮಾಡೋಕ್ಕೆ ಬಂದಿದ್ದು. ಇಲ್ಲ ಅಂತ ಇದ್ದಿದ್ರೆ ನಾನು ಖಂಡಿತವಾಗಿಯೂ ಬರ್ತಾ ಇರಲಿಲ್ಲ. ಯಾಕಂದರೆ ನೀವು ನನ್ನ ಕಾಂಪಿಟೇಟರ್ಗೆ ಬೇಕಾದವರು. ಶತ್ರುಗಳೇ ಆಗಿರಲಿ ಅಥವಾ ಅವರಿಗೆ ಬೇಕಾದವರೇ ಆಗಿರಲಿ, ಅಂಥ ವ್ಯಕ್ತಿಗಳನ್ನು ನನ್ನ ಹತ್ರ ನಾನು ಯಾವತ್ತೂ ಬಿಟ್ಕೊಳ್ಳಲ್ಲ ಎಂದನು ಗಡುಸಾಗಿ. ಅವನ ಮಾತೇ ಹೇಳುತ್ತಿತ್ತು ಅವನಿಗೆ ವಿಕ್ರಮ್ನ ಮೇಲೆ ಅದೆಷ್ಟೊಂದು ಕೋಪವಿದೆ ಎಂದು. ಆಗಿದ್ದೆಲ್ಲ ಆಗೋಯ್ತು, ಹಿಂದಿನದನ್ನೆಲ್ಲ ಮರೆತು ನೀವು ಯಾಕೆ ನಮ್ಮ ಜೊತೆನೇ ಖುಷಿಯಿಂದ ಇರಬಾರ್ದು? ಅತ್ತೆ ಆಸೆನೂ ಇದೆ, ಮೂರು ಮಕ್ಕಳು ಕೂಡ ತನ್ನ ಕಣ್ಣ ಮುಂದೆ ಇರಬೇಕು ಅನ್ನೋದು. ನನಗೆ ಗೊತ್ತಿರೋ ಮಟ್ಟಿಗೆ ನೀವು ಅತ್ತೆನ ತುಂಬ ಗೌರವಿಸ್ತೀರಾ, ಅವರನ್ನು ತುಂಬ ಪ್ರೀತಿಸ್ತೀರಾ ಎಂದವಳಿಗೆ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಗಂಡನನ್ನು ನಾನು ದ್ವೇಷಿಸ್ತೀನಿ. Because he is my enemy, I hate him bottom of my heart ಎಂದು ಹಲ್ಲು ಕಚ್ಚಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದವನು ಬೆದರಿದ ಅವಳ ಮುಖಭಾವವನ್ನು ಕಂಡು ತುಸು ಮೆತ್ತಗಾದನು. ಆದರೆ ನಾವು ಯಾರನ್ನ ಕಂಡ್ರೆ ಆಗಲ್ಲ ಅಂತೀವೋ ಕೊನೆಗೆ ಅವರನ್ನೇ ಹೆಚ್ಚಾಗಿ ಇಷ್ಟಪಡೋದಕ್ಕೆ ಶುರು ಮಾಡ್ತೀವಿ. ಯಾಕಂದರೆ we are human beings, not a robot, we have emotions ಎಂದಳು ಅಷ್ಟೇ ದಿಟ್ಟವಾಗಿ. ಆದರೆ ನನ್ನ ಜೀವನದಲ್ಲಿ ಅದಕ್ಕೆ ಜಾಗ ಇಲ್ಲ, ಅದು ಅವನ ವಿಷಯದಲ್ಲಂತೂ ನೋ ವೇ ಎಂದನು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಇಲ್ಲಿ ನಿಮ್ಮ ಪರ ಆಗಲಿ ಅಥವಾ ನನ್ನ ಗಂಡ ವಿಕ್ರಮ್ ಪರ ಆಗಲಿ ವಹಿಸಿಕೊಂಡು ಮಾತಾಡೋಕ್ಕೆ ಬಂದಿಲ್ಲ. ನಾನು ದೇವಸ್ಯ ಪರಿವಾರದ ಸದಸ್ಯೆಯಾಗಿ ಇಡೀ ಪರಿವಾರದ ಸಲುವಾಗಿ ಮಾತಾಡೋಕೆ ಬಂದಿದ್ದೀನಿ ಎಂದಳು. ನೀವು ಮಾತಾಡೋದು ಮುಗಿದಿದ್ರೆ ನಾನು ಹೊರಡ್ತೀನಿ, ನನಗೆ ಸಮಯ ಆಯಿತು. ನಾನು ಟೈಮ್ಗೆ ತುಂಬ ಬೆಲೆ ಕೊಡ್ತೀನಿ. ಹಣ ಕಳ್ಕೊಂಡ್ರೆ ಅದನ್ನು ಮತ್ತೆ ಸಂಪಾದನೆ ಮಾಡ್ಕೋಬಹುದು, ಆದರೆ ಸಮಯನ ಸಂಪಾದನೆ ಮಾಡೋಕೆ ಆಗಲ್ಲ ಎಂದು ಹೇಳಿ ಎದ್ದು ಹೊರಡಲು ಅನುವಾದವನ್ನು ತಡೆದವಳು, ಹಾಗೆ ಸಂಬಂಧ ಕೂಡ ಒಡೆದ ಕನ್ನಡಿಯನ್ನು ಹೇಗೆ ಮರುಜೋಡಿಸೋದಕ್ಕೆ ಆಗಲ್ವೋ ತುಂಡಾದ ಸಂಬಂಧನ ಕೂಡ ಒಂದು ಮಾಡೋಕೆ ಆಗಲ್ಲ. ಕೋಪದಲ್ಲಿ ಕುಯ್ಕೊಂಡ ಮೂಗು ಮತ್ತೆ ಬರೋದಿಲ್ಲ ಮಣಿಕಾಂತ್ ಅವರೇ ಎಂದಳು ಗಂಭೀರವಾಗಿ. ಅವಳ ನಡೆ ನುಡಿ ಸಹನೆ ತಾಳ್ಮೆ ಮಾತು ಕಂಡು ಒಂದು ಕ್ಷಣ ಆಶ್ಚರ್ಯವಾಗಿತ್ತು ಮಣಿಕಾಂತ್ಗೆ. ಅಂತೂ ದೇವಸ್ಯ ಪರಿವಾರ ಒಳ್ಳೆ ಸೊಸೆಯನ್ನೇ ಆರಿಸಿಕೊಂಡಿದೆ, ನೀವು ನಿಮ್ಮ ಗಂಡನ ಥರ ಅಲ್ಲ, ತುಂಬ ಒಳ್ಳೆಯವರು ಎಂದವನ ಮಾತಿನಲ್ಲಿ ಯಾವುದೇ ಕಲ್ಮಶವಿರಲಿಲ್ಲ.
ನನ್ನ ಗಂಡನು ನನ್ನ ಹಾಗೇನೆ ಒಳ್ಳೆಯವರೇ, ನೀವು ಅಂದ್ಕೊಂಡಷ್ಟು ಕೆಟ್ಟವರಲ್ಲ. ಯೋಚಿಸೋ ಮನಸ್ಥಿತಿಯನ್ನು ಬದಲಾಯಿಸ್ಕೊಂಡು ನೋಡಿ. ಕೈಯಲ್ಲಿರೋ ಐದು ಬೆರಳುಗಳು ಕೂಡ ಒಂದೇ ತೆರನಾಗಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಂದ ಮಾತ್ರಕ್ಕೆ ಬೇಡವಾಗಿರೋ ಬೆರಳುಗಳನ್ನು ಕಿತ್ತು ಬಿಸಾಕೋಕ್ಕೂ ಆಗಲ್ಲ. ಯಾಕಂದರೆ ಆ ಐದು ಬೆರಳು ಜೊತೆಗಿದ್ರೇ ಆ ಕೈ ಪರಿಪೂರ್ಣ ಆಗೋದು. ಅತ್ತೆಯನ್ನು ನೀವು ನಿಜವಾಗ್ಲೂ ಗೌರವಿಸೋದೇ ಆದರೆ ದ್ವೇಷ, ಕೋಪ, ತಾಪನ ಎಲ್ಲ ಮರೆತು ಮತ್ತೆ ನಮ್ಮ ಪರಿವಾರಕ್ಕೆ ಬಂದು ಸೇರಿ. ನೀವು ಮತ್ತೆ ವಿಕ್ರಮ್ ಒಂದಾಗೋ ಶುಭಗಳಿಗೆಗಾಗಿ ನಾವೆಲ್ಲ ಕಾಯ್ತಾ ಇರ್ತೀವಿ ಎಂದು ಹೇಳಿ ಎದ್ದು ನಿಂತಳು. ಎನಿವೆ, ನಿಮ್ಮನ್ನು ಭೇಟಿಯಾಗಿ ತುಂಬ ಖುಷಿಯಾಯಿತು. ನೈಸ್ ಟು ಮೀಟ್ you ಎಂದು ಹಸ್ತ ಚಾಚಿದವನ ಕೈಗೆ ತಾನು ಲಘುವಾಗಿ ಹಸ್ತ ನೀಡಿದವಳು, ನನಗೂ ತುಂಬ ಖುಷಿಯಾಯಿತು ಎಂದಳು ನಸುನಗುತ್ತಲೇ. ನನಗೆ ದ್ವೇಷ ಇರುವುದು ನಿಮ್ಮ ಗಂಡನ ಮೇಲೆ ಮಾತ್ರ, ಅವನೊಬ್ಬನೇ ನನ್ನ ಶತ್ರು. ಹಾಗಂತ ಹೇಳಿ ನಿಮ್ಮ ಮೇಲೆ ಆಗಲಿ ಮನೆಯವರ ಮೇಲೆ ಆಗಲಿ ಯಾವ ದ್ವೇಷನೂ ನನಗಿಲ್ಲ ಎಂದವನು ಫ್ರೆಂಡ್ ಎಂದು ಅನುಮಾನಿಸುತ್ತಾ ಅವಳ ಮುಂದೆ ಕೈ ಚಾಚಿದನು. ತುಸು ಹೊತ್ತು ಯೋಚಿಸಿದವಳು ತದನಂತರ ನಗುತ್ತಾ ತನ್ನ ಹಸ್ತವನ್ನು ಅವನ ಹಸ್ತದ ಜೊತೆ ಸೇರಿಸಿದಳು. ಇಬ್ಬರ ಮುಖದಲ್ಲೂ ಮಂದಹಾಸ ಮೂಡಿತು. ಆದರೆ ಇದೆಲ್ಲ ದೃಶ್ಯವನ್ನು ನೋಡುತ್ತಿದ್ದವನ ಕಣ್ಣುಗಳು ಬೆಂಕಿ ಉಗುಳುತ್ತಿದ್ದವು. ಸರಿ, ನಾನಿನ್ನು ಬರ್ತೀನಿ ಎಂದು ಹೊರಟವಳಿಗೆ ಓಕೆ, ಹಾಗೆ ಅಮ್ಮನನ್ನು ಕೇಳಿದೆ ಅಂತ ಹೇಳಿ ಎಂದನು. ತದನಂತರ ಇಬ್ಬರು ಅಲ್ಲಿಂದ ತಮ್ಮ ತಮ್ಮ ದಾರಿ ಹಿಡಿದರೆ ತನ್ನ ಮನಸ್ಸಿನ ಮಾತನ್ನು ಹೇಳಬೇಕು ಎಂದು ಹೂವಿನ ಗುಚ್ಛ ಹಿಡಿದು ಅಲ್ಲಿಗೆ ಬಂದಿದ್ದವನ ಎದೆಗೆ ಅಲ್ಲಿನ ದೃಶ್ಯ ಕಂಡು ಚಾಕುವಿನಿಂದ ಇರಿದ ಹಾಗಾಗಿತ್ತು. ಕೈಯಲ್ಲಿ ಹಿಡಿದಿದ್ದ ಹೂವಿನ ಗುಚ್ಛ ಅವನ ಕೈಗಳಿಂದ ಉರುಳಿ ನೆಲದ ಪಾಲಾಗಿದ್ದವು. ಕುಸಿದು ಅಲ್ಲೇ ಕೂತವನ ಕಣ್ಣಾಲಿಗಳು ಒದ್ದೆಯಾದವು. ಅವನ ಮನಸ್ಸು ಬಹಳ ದುರ್ಬಲವಾಗಿತ್ತು. ನನ್ನ ಜೊತೆ ನಿಂತ್ಕೊಂಡು ನನ್ನ ಬೆನ್ನಿಗೇನೆ ಚೂರಿ ಹಾಕೋ ಕೆಲಸ ಮಾಡ್ತಾ ಇದ್ದೀಯ ಸಮೃದ್ಧಿ? ನನ್ನೆಲ್ಲ ದ್ವೇಷನೂ ಮರೆತು ನಿನ್ನ ಹತ್ರ ನನ್ನ ಪ್ರೀತಿನ ಹೇಳ್ಕೋಬೇಕು ಅಂತ ಬಂದಲ್ಲೇ, ಆದರೆ ನೀನು ನನ್ನ ಶತ್ರು ಜೊತೆನೇ ಸೇರಿಕೊಂಡು ಮಸಲತ್ತು ನಡೆಸ್ತಾ ಇದ್ದೀಯಲ್ಲ. ನಾನು ಇಲ್ಲಿಗೆ ಬಂದದ್ದು ಒಳ್ಳೆಯದೇ ಆಯಿತು. ನಿನ್ನ ಹತ್ರ ನನ್ನ ಮನಸ್ಸಿನ ಮಾತನ್ನು ಹೇಳಿಕೊಳ್ಳದೇ ಇದ್ದಿದ್ದು ಇನ್ನೂ ಒಳ್ಳೆಯದಾಯಿತು. ನೀನು ಎಲ್ಲರ ಥರನೂ ನನ್ನನ್ನು ಯಾಮಾರಿಸಿಬಿಟ್ಟೆ. ತುಂಬ ಒಳ್ಳೆಯವಳಂತ ಅಂದ್ಕೊಂಡಿದ್ದೆ, ಆದರೆ ನಿನ್ನ ನಿಜವಾದ ಮುಖದ ಬಣ್ಣ ಇವತ್ತು ಬಯಲಾಯಿತು. ಇಲ್ಲಿ ತನಕ ನಿನ್ನ ಮೇಲಿರೋ ದ್ವೇಷನೂ ಮರ್ತಿದ್ದೆ, ಆದರೆ ಈಗ ಹೇಳ್ತಾ ಇದ್ದೀನಿ ಕೇಳು. ನಿನ್ನ ಮೇಲಿನ ದ್ವೇಷ ನನಗೆ ಇನ್ನಷ್ಟು ದುಪ್ಪಟ್ಟಾಗಿದೆ. I hate you bottom of my heart Samruddhi, I hate you. ನನಗೆ ತಕ್ಕನಾದ ತಿರುಗೇಟನ್ನು ನಾನು ಕೊಟ್ಟೇ ಕೊಡ್ತೀನಿ. ನಿನ್ನನ್ನು ನನ್ನ ಜೀವನಕ್ಕೆ ಬರಮಾಡಿಕೊಂಡ ಉದ್ದೇಶನ ನಾನು ಇನ್ಯಾವತ್ತೂ ಮರೆಯಲ್ಲ. ನೀನು ನಿನ್ನ ಜೀವನದಲ್ಲಿ ಮರಿಬಾರ್ದು ಅಂಥ ಪಾಠನ ಕಲಿಸ್ತೀನಿ ಎಂದು ಜೋರಾಗಿ ಘರ್ಜಿಸಿ ರೋಧಿಸಿದವನ ಕಣ್ಣಲ್ಲಿ ದ್ವೇಷ ಎಂಬ ಜ್ವಾಲಾಮುಖಿ ಹೊತ್ತಿ ಉರಿಯುತ್ತಿತ್ತು. ಕಾಡನ್ನು ಸರ್ವನಾಶ ಮಾಡಲು ಒಂದು ಸಣ್ಣ ಬೆಂಕಿ ಕಿಡಿ ಸಾಕು. ಹಾಗೆ ಜೀವನವನ್ನು ಸರ್ವನಾಶ ಮಾಡಲು ದ್ವೇಷ ಎಂಬ ಸಣ್ಣ ಕಿಡಿ ಸಾಕು. ಆ ದ್ವೇಷದ ಕಿಡಿ ಸಮೃದ್ಧಿಯ ಜೀವನವನ್ನು ಸುಡುವುದೇ? ಒಂದು ಸಣ್ಣ ತಪ್ಪು ಕಲ್ಪನೆ ಇಬ್ಬರ ಜೀವನದಲ್ಲೂ ಬಿರುಗಾಳಿ ಬೀಸುವುದರಲ್ಲಿದ್ದೆ. ಇಲ್ಲಿ ಇಬ್ಬರದು ತಪ್ಪಿದೆ. ಒಬ್ಬಳು ತಿಳಿಯದೆ ತಪ್ಪು ಮಾಡಿದರೆ ಇನ್ನೊಬ್ಬ ಪ್ರಮಾಣಿಸಿ ನೋಡದೆ ತಪ್ಪು ಮಾಡುತ್ತಿದ್ದಾನೆ. ಈ ತಪ್ಪು ಒಪ್ಪುಗಳ ನಡುವೆ ಇವರ ಇವರಿಬ್ಬರ ಪ್ರೀತಿ ಗೆಲ್ಲುವುದೇ? ಕೊನೆಗೆ ಜಯ ಯಾವುದಕ್ಕೆ?
ಸಮೃದ್ಧಿ ಮನಿ ಹತ್ರ ಮಾತಾಡಿದ್ಯೇನಮ್ಮ ಎಂದು ಕೇಳಿದವರಿಗೆ ಹ್ಞೂ ಅತ್ತೆ, ತುಂಬ ಒಳ್ಳೆ ವ್ಯಕ್ತಿ, ಆದರೆ ವಿಕ್ರಮ್ ಥರನೇ ಜಗಮೊಂಡ ಎಂದಳು. ನಿಜಾನಮ್ಮ, ಹಠ ಅನ್ನೋ ವಿಷಯ ಬಂದಾಗ ಇಬ್ಬರು ಹಠಮಾರಿಗಳೇ. ಆದರೆ ಅವರ ಹಠ ನಿನ್ನ ತಾಳ್ಮೆ ಮುಂದೆ ಜಾಣ್ಮೆ ಮುಂದೆ ನಡೆಯಲ್ಲ ಅನ್ನೋ ನಂಬಿಕೆ ನನಗಿದೆ ಎಂದರು ನಸುನಗುತ್ತಾ ಪುಷ್ಪ. ಅವರ ಮಾತಿಗೆ ತಾನೂ ನಸುನಕ್ಕ ಅವಳು ಕೋಣೆಯ ಕಡೆ ಹೆಜ್ಜೆ ಹಾಕಿದಳು. ಅವಳು ಒಳಬರುವ ವೇಳೆಗೆ ವಿಕ್ರಮ್ ಆಗಲೇ ಮಲಗಿಕೊಂಡು ಬಿಟ್ಟಿದ್ದನು. ಅವನು ಇಷ್ಟು ಬೇಗ ಮಲಗಿದ್ದನ್ನು ಕಂಡು ಅವಳಿಗೂ ಆಶ್ಚರ್ಯವಾಗಿತ್ತು. ಅವನ ಮೈತುಂಬ ಬೆಡ್ಶೀಟ್ ಹೊದಿಸಿದವಳು ಲೈಟ್ ಆರಿಸಿ ತಾನೂ ಅವನ ಪಕ್ಕ ಮಲಗಿದಳು. ಅವಳಿಗೆ ಬೆನ್ನು ಹಾಕಿ ನಿದ್ದೆ ಮಾಡಿದವನ ತಲೆಯಲ್ಲಿ ದೊಡ್ಡ ಷಡ್ಯಂತ್ರ.